ಎಲ್ಲ ಶರಣ ಬಂಧುಗಳಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥದೊಂದಿಗೆ ನಾನು ನಿಮ್ಮ ಮುಗುಳುನಗೆ. ವಚನ ಹೀಗಿದೆ: ನೆಡೆಯ ಕಂಡ ನಂಬಿ ನುಡಿಯಲ್ಲ ಉಪಚಾರ ಮಿಗಿಲೊಂದು ಮಾತು ಬಂದೆಡೆ ಸೈರಿಸಲಾರೆನು. ನೆಡೆಯ ಕಂಡ ನಂಬಿ ನುಡಿಯಲ್ಲ ಉಪಚಾರ ಮಿಗಿಲೊಂದು ಮಾತು ಬಂದೆಡೆ ಸೈರಿಸಲಾರೆನು. ತುಯ್ಯಲಾದೆಡೆ ಉಂಬೆ ಹುಯ್ಯಲಾದೆಡೆ ಓಡುವೆ. ತುಯ್ಯಲಾದೆಡೆ ಹುಂಬೆ ಹುಯ್ಯಲಾದೆಡೆ ಓಡುವೆ. ಆಳು ಬೇಡಿದೆಡೆ ಆಳ್ದನೇನ ನೀವನಯ್ಯ, ಆಳು ಬೇಡಿದೆಡೆ ಆಳ್ದೆನೇನ ನೀವನಯ್ಯ. ಆಳಾಗಿ ಹೊಕ್ಕು ಅರಸನಾಗಿ ನಡೆದೆಡೆ, ಆಳಾಗಿ ಹೊಕ್ಕು ಅರಸನಾಗಿ ನಡೆದೆಡೆ ಅಳಿಗೊಂಡಿತ್ತೆನ್ನ ಕೂಡಲ ಸಂಗನ ಭಕ್ತಿ, ಅಳಿಗೊಂಡಿತ್ತೆನ್ನ ಕೂಡಲ ಸಂಗನ ಭಕ್ತಿ. ನೋಡಿ, ಈ ವಚನದ ಅರ್ಥ ಹೀಗಿದೆ. ನೆಡೆಯ ಕಂಡ ನಂಬಿ ನುಡಿಯಲ್ಲ ಅಂದರೆ ನಾನು ನಂಬಿ ನಡೆಯುತ್ತಿಲ್ಲ, ನನ್ನ ನುಡಿಯಲ್ಲಿ ಬರೀ ಔಪಚಾರಿಕತೆ ಇದೆ. ಯಾರಾದರೂ ಒಂದು ಮಾತು ಹೇಳಿದರೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಅನುಕೂಲವಾದಾಗ ಉಣ್ಣುವೆ, ತೊಂದರೆಯಾದಾಗ ಓಡುವೆ. ಸ್ನೇಹ ಭಾವ ಇಲ್ಲದೆ ಸೇವಕನಾದ ನನಗೆ ಒಡೆಯನಾದ ಭಗವಂತನು ಏನು ತಾನೇ ಕೊಡಲು ಸಾಧ್ಯವಾಗಿದೆ? ಹಾಳಾಗಿ ಒಕ್ಕು ಅರಸನಾಗಿ ನಡೆಯುವ ನನ್ನ ಗುಣದಿಂದಾಗಿ ನನ್ನ ಭಕ್ತಿ ಹಾಳಾಗಿ ಹೋಯಿತು. ಅಂದರೆ ಸಾಮಾನ್ಯ ಮನುಷ್ಯನ ಸ್ವಭಾವ ಈ ಬಸವವಾಣಿಯಲ್ಲಿ ತಮ್ಮ ಆತ್ಮಾವಲೋಕನಕ್ಕೆ ಒತ್ತು ನೀಡಲಾಗಿದೆ. ಇಂದಿನ ಮಾತು, ನಿರೀಕ್ಷಿತ ಫಲಿತಾಂಶ ಬರಲಿಲ್ಲವೆಂದ ಮಾತ್ರಕ್ಕೆ ಪ್ರಯತ್ನಗಳಿಂದ ಹಿಂದಡಿ ಇಡುವುದು ಸಲ್ಲದ ನಡೆಯಾಗಿದೆ. ನಿರಂತರ ಯತ್ನದಿಂದ ದೊರಕಿದ ಅನುಭವವನ್ನು ಸಾಧನೆಗೆ ಮೆಟ್ಟಿಲಾಗಿಸಿಕೊಳ್ಳಬೇಕು. ನಾವು ಪ್ರಯತ್ನಗಳನ್ನು ಮುಂದುವರಿಸುತ್ತಾ ಹೋಗಬೇಕು. ಆವಾಗಲೇ ನಮ್ಮ ಯಶಸ್ಸು ಸಾಧ್ಯವಾಗುತ್ತದೆ. ಹಬ್ಬದ ಹೊಸ್ತಿಲಲ್ಲಿ ನಿಂತು ಶುಭ ಹಾರೈಕೆಗಳನ್ನು, ವಿನಿಮಯಗಳನ್ನು ಮಾಡಿಕೊಳ್ಳುತ್ತಾ ನಮ್ಮ ಬದುಕಿಗೆ ಒಂದು ಭರವಸೆಯ ಬೆಳಕನ್ನು ನಾವೆಲ್ಲ ತುಂಬಿಕೊಳ್ಳಬೇಕಾಗಿದೆ. ಆವಾಗ ಮಾತ್ರ ನಮ್ಮ ಜೀವನ ಹಸನಾಗುತ್ತದೆ. ನಾವು ಒಂಟಿಯಾಗಿದ್ದಾಗ ಅನುಭವಿಸುವ ಸಂತೋಷವನ್ನು ಉತ್ತಮರ ಜೊತೆ ಇದ್ದಾಗ ಇನ್ನಷ್ಟು ಸಂಭ್ರಮಿಸಬಹುದು. ಅದನ್ನೇ ಈ ಸಂಬಂಧಗಳ ಸೌಂದರ್ಯ ಅನ್ನುವುದಾಗಿದೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.